ನಗರಸಭೆ ಅಧ್ಯಕ್ಷರ ವಾರ್ಡಿನಲ್ಲಿ ಸ್ವಚ್ಛತೆ ಇಲ್ಲವೆಂಬ ಮಾಧ್ಯಮದವರ ಪ್ರಶ್ನೆಗೆ ತಕ್ಷಣವೇ 1ನೇ ವಾರ್ಡ್ನ ಸಮಾಜ ಸ್ಲಂಗೆ ಭೇಟಿ ನೀಡಿ ಸ್ವಚ್ಛತೆ ಪರಿಶೀಲಿಸಿ ಸ್ಥಳದಲ್ಲೇ ಪೌರ ಕಾರ್ಮಿಕರಿಗೆ ಶುಚಿತ್ವ ಕಾಪಾಡುವಂತೆ ಸೂಚಿಸಿದ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ. ರವರು.
ನೀವು ಇಟ್ಕೊಳ್ಳಿಲ್ಲ, ನಾನೇನು ಮಾಡೋಣಪ್ಪ? ಏನಾರ ಇವ್ರು 4-5 ವರ್ಷ ಹಿಂದೆ ಬಂದಿದ್ರೆ ಇದು ನೋಡಿದ್ರೆ ಇದನ್ನ ಗೊತ್ತಾಗೋದು ಅವಾಗ.
ಗೊತ್ತಾಗೋದು ಏರಿಯಾ ಹೆಂಗಿತ್ತು ಅಂತ.
ಇವಾಗ
ಇವ್ರು ಬಂದ್ಮೇಲೆನೆ ಸ್ವಲ್ಪ ಕ್ಲೀನ್ ಆಗಿರೋದು. ಹೊರಗಡೆ ಹುಡುಗರೆಲ್ಲ ಬರೋದು ನಿಂತೋಯ್ತು.
ಇವ್ರು ಬಂದ್ಮೇಲೆ ಗೇಟ್ ಗೀಟು ಮತ್ತೆ
ಇವ್ರು ಬಂದ್ಮೇಲೆನೆ ಡೌರಿ ಸಮಾಜಕ್ಕೆ ಒಂದು ಕಳೆ ಬಂದಿರೋದು.
ದೇವಸ್ಥಾನ ಹಾಕಿರೋದು, ಗೇಟ್ ಮಾಡಿರೋದು, ಕಲ್ಲು ಹಾಕಿರೋದು ಇವ್ರು ಬಂದ್ಮೇಲೆ ಇವ್ರು ಮಾಡಿರೋದು.
ಎಷ್ಟೆಲ್ಲ ಮಾಡಿದ್ರು ಅವ್ರ ಹೆಸರಿಲ್ಲ, ಅವ್ರ ಮೇಲೆ ಗೂಬೆ ಕುಣಿಸ್ತಾರೆ. ಅದಕ್ಕೆಲ್ಲ ನಾವು ತಲೆನೇ ನಮಗೆ ಗೊತ್ತು ಯಾರು ಕೆಲಸ ಮಾಡ್ತಾರೆ ಡೌರಿ ಸಮಾಜದಲ್ಲಿ, ಯಾರಿಲ್ಲ ಅಂತ.
ಯಾರು ತಲೆ ಕೆಡಿಸ್ಕೊಂಡಿರಲಿಲ್ಲ.
ಅದನ್ನ ಫಸ್ಟ್ ಸರ್ಕಾರಕ್ಕೆ ಗೊತ್ತಾಗ್ಲಿ, ಆಮೇಲೆ ಅವ್ರ ಮೇಲೆ ಹೇಳಿ ಇಲ್ದೇ ಇರೋದು.
ಇಲ್ಲಿ ಬನ್ನಿ, ಯಾವ್ದೇ ಆಫೀಸರ್ ಬಂದ್ರು ಮೂಗ್ ಮುಚ್ಕೊ ಬರ್ತಿದ್ರು. ಬನ್ನಿ,
3 ದಿನಕ್ಕೆ ಎಲೆಕ್ಷನ್ ಅಲ್ಲ, ಎಲೆಕ್ಷನ್ ಬಂದಾಗ ಬರೋದು, ರೊಕ್ಕ ಕುಣಿಸೋದು, ಹೋಗೋದು ಅಂತ ಕೆಲಸ ಮಾಡೋದು.
ಯಾವ್ದೇ ಆಫೀಸರ್ ಬಂದ್ರು ಮೂಗ್ ಮುಚ್ಕೊ ಬರ್ತಾ ಇದ್ರು. ಅವಾಗ ನಾಗೇಶ್ ಅವರ ಆಡಳಿತದಿಂದ ಹೆಂಗೋ ದೇವರಿಂದ ತುಂಬಾ ಚೆನ್ನಾಗಿ ಮಾಡಿದಾರೆ.
ಅವ್ರು ಏರಿಯಾದಲ್ಲಿ ಏನೇ ಗಲಾಟೆ ಇದ್ರು ಪೊಲೀಸರು ಬರ್ತಾರ ಇಲ್ವಾ ಗೊತ್ತಿಲ್ಲ.
ನಿಜ ಅಪ್ರಿಷಿಯೇಟ್ ಮಾಡ್ಬೇಕು ಅವ್ರನ್ನ. ನಮ್ಮ ಪ್ರತಿಯೊಂದು ವಾರ್ಡಿಗಿಂತ ಕೌನ್ಸಿಲರ್ ಬೇಕು.
ಸ್ವಂತ ಮನೆ ತರ ಕೆಲಸ
ನಾವು ಗುದ್ಲಿ ಪೂಜೆಗೆ 26ನೇ ವಾರ್ಡಿಗೆ ಹೋಗಿದ್ದಾಗ ಅಧ್ಯಕ್ಷ ವಾರ್ಡಲ್ಲೇ ಸ್ವಚ್ಛತೆ ಇಲ್ಲ ಅಂತ ಹೇಳಿ ನಮ್ಮ ಮಾಧ್ಯಮ ಮಿತ್ರರು ಪ್ರಶ್ನೆ ಮಾಡಿದರು. ಈ ವಿಚಾರವಾಗಿ ನಾವು ವೀಕ್ಷಣೆ ಮಾಡಿ ಇದ್ರ ಬಗ್ಗೆ ಸಮೀಕ್ಷೆ ಮಾಡುವಂತ ಬಂದಾಗ ಇವಾಗ ನಮ್ಮ ಪೌರ ಕಾರ್ಮಿಕರು ಹಾಗೂ ನಮ್ಮ ಮೇಸ್ತ್ರಿಯವರೆಲ್ಲ ಏನು ಹೇಳ್ತಿದ್ದಾರೆ, ನಿನ್ನೆ ತುಂಬಿದೀವಿ ಅಣ್ಣ ಕಸ ಎಲ್ಲ, ತಿರ್ಗಾ ಯಥಾಸ್ಥಿತಿ ಕಬ್ಬು ಮತ್ತೊಂದು ಮಗದೊಂದೆಲ್ಲ ಹಂಗೆ ಹಾಕಿದ್ದಾರೆ. ನಾವು ಮನುಷ್ಯರೇ, ದಿನ ತುಂಬಿ ದಿನ ತುಂಬ ಒಂದು ವಾರ್ಡಲ್ಲಿ ನಮಗೆ 5-5 ಜನ 6-6 ಜನ ಕೊಟ್ಟಿರ್ತಾರೆ ಪೌರ ಕಾರ್ಮಿಕರನ್ನ. ನಾನು ಇಡೀ ವಾರ್ಡನ್ನ ಗುಡಿಸ್ಕೊ ಬರಬೇಕು ಅಂತ ಹೇಳಿದ್ರೆ ನಮಗೆ ಈ ವಾರ್ಡಿಗೆ, ಅದರಲ್ಲಿ ಸ್ಪೆಷಲಿ ಡೌರಿ ಸಮಾಜಕ್ಕೆ ವಾರದಲ್ಲಿ 2 ದಿನ ಕ್ಲೀನ್ ಮಾಡ್ತೀವಿ. ಅದು ಏನು ಮೋರಿನ ಗುಡಿಸೋದು ಡೈಲಿ ಗುಡಿಸ್ತೀವಿ, ಕ್ಲೀನ್ ಮಾಡೋದು ಮೋರಿನ ವಾರಕ್ಕೆ 2 ಸರಿ ಅಂತ ಹೇಳಿದ್ದಾರೆ. ನೀವು ನೋಡಿದಂಗೆ ಇವಾಗ ನೆನ್ನೆ ಎಲ್ಲ ತುಂಬಿ ಕ್ಲೀನ್ ಮಾಡಿದ್ದಾರೆ. ತಿರ್ಗಾ ಯಥಾಸ್ಥಿತಿ ಕಬ್ಬಿನ ಲಾರಿ ಒಳ್ಳೆ ನಿಂತಿರ್ತದೆ, ಹುಡುಗರು ದಿನ ಹುಡುಗರು ಕಬ್ಬು ತಿನ್ಕೊಬಂದು ಕಬ್ಬು ಸಿಪ್ಪೆಲ್ಲ ಒಳಗೆ ಹಾಕಿರ್ತಾರೆ. ಆದ್ದರಿಂದ ಹುಡುಗರು ಇರೋದ್ರಿಂದ ನಾವೇನು ಅದು ಮಾಡೋಕ್ಕಾಗಲ್ಲ. ಚಿಕ್ಕ ಚಿಕ್ಕ ಮಕ್ಕಳು, ದೊಡ್ಡವರು ಅದು ಅವೇರ್ನೆಸ್ ತಗೊಂಡು ಹೇಳಿ ತಿದ್ದಿ ಹೇಳಿ ಮಾಡಿದ್ರೆ ಇವು ವಾರ್ಡು ಚೆನ್ನಾಗಿರ್ತದೆ, ನಾವು ಚೆನ್ನಾಗಿರ್ತೀವಿ. ಆಮೇಲೆ ಸಣ್ಣ ಪುಟ್ಟ ಮಾತುಗಳು ಆಡೋದು ತಪ್ಪಾಯ್ತದೆ. ಯಾಕೆ ನಮ್ಮ ಪೌರ ಕಾರ್ಮಿಕರು ನಮಗೋಸ್ಕರ ಸೇವೆ ಮಾಡೋಕ್ಕಿರೋದು. ನಾವು ಅವ್ರಿಗೆ ಏನು ಮಾಡ್ತೀವಿ, ಸಂಬಳವನ್ನು ಕೊಟ್ಟರೆ ಅಲ್ಲೆಲ್ಲ ಇಳಿದು ಎತ್ತೋರು ಅವರೇ ತಾನೆ ಆ ಗಲೀಜ್ನೆಲ್ಲ. ಅದನ್ನ ತಿಳ್ಕೊಂಡು ನಮ್ಮ ಜನ ಆದಷ್ಟು ಸ್ವಚ್ಛತೆ ಕಡೆ ಗಮನ ಕೊಟ್ಟರೆ ಮುಂದಕ್ಕೆ ನಮ್ಗೆ ಒಳ್ಳೆಯ ಹೆಸರು ತರಬೇಕು ಅಂತ ಹೇಳಿ ನಮ್ಮ ಡೌರಿ ಸಮಾಜದ ಜನತೆಯಲ್ಲಿ ಒಂದು ಮನವಿ ಮಾಡ್ತಾ, ಈ ಮುಂದಕ್ಕೆ ಇದಾಗದೇ ಹೋದಂಗೆ ನೋಡ್ಕೊಳ್ತಾ ನಮ್ಮ ಮೇಸ್ತ್ರಿ ಆಗಲಿ ನಮ್ಮ ಪೌರ ಕಾರ್ಮಿಕರಲ್ಲಿ ಒತ್ತು ಕೊಡ್ತಾರೆ. ಇನ್ನು ಕ್ಲೀನ್ನೆಸ್ಗೆ ಅತಿ ಹೆಚ್ಚು ಕ್ಲೀನ್ನೆಸ್ಗೆ ಒತ್ತು ಕೊಡ್ತಾ ಇರೋದು ನಮ್ಮ ವಾರ್ಡಲ್ಲೇ. ನೀವೆಲ್ಲರೂ ನೋಡ್ಕೊಬರಬೇಕಾರೆ. ಆದ್ರೂ ಇದು ಲೋಪದೋಷಗಳು ಮಧ್ಯ ಮಧ್ಯೆ ಕೇಳಿ ಬರ್ತಾ ಇದೆ. ದಯವಿಟ್ಟು ಇದು ವಿಷಾದನೀಯ. ನೆಕ್ಸ್ಟು ಇದಾಗದೆ ಹೋದಂಗೆ ನಾನು ನೋಡ್ಕೊಳ್ತೀನಿ ನನ್ನ ವಾರ್ಡಲ್ಲಿ.
ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.